Tungabhadra ಅಣೆಕಟ್ಟಿನಲ್ಲಿ ಇವತ್ತು Gate number 19ರಲ್ಲಿ ಚೈನ್ ಲಿಂಕ್ ಕಟ್ ಆಗೋದ್ರ ಮುಖಾಂತರ 31 ಗೇಟ್ನಲ್ಲಿ ಒಂದು ಗೇಟ್ನಲ್ಲಿ ಸುಮಾರು 31,000 ಕ್ಯೂಸೆಕ್ಸ್ ಹೆಚ್ಚು ನೀರು ಹೊರಹರಿವು ಒತ್ತಡ ಹೆಚ್ಚಾಗಿದೆ. ಇವತ್ತು ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಮಾನ್ಯ ಜಲಸಂಪನ್ಮೂಲ ಸಚಿವರಿಗೆ ಸಂಪರ್ಕ ಮಾಡ್ತಕ್ಕಂಥ ಕೆಲಸ, ಜಿಲ್ಲಾ ಉಸ್ತುವಾರಿ ಸಚಿವರು ಸಂಪರ್ಕ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ ಮತ್ತು ಅಧಿಕಾರಿಗಳು ಕೂಡ ಕ್ರಮ ವಹಿಸ್ತಾ ಇದ್ದಾರೆ. ಬೇರೆ ಪಕ್ಕದ ಗೇಟ್ಗಳನ್ನು ಕೂಡ ಎತ್ತೋದ್ರ ಮುಖಾಂತರ ಈ ಒಳಹರಿವಿನ ಒತ್ತಡವನ್ನು ನಿಯಂತ್ರಿಸಲಿಕ್ಕೆ ಹೊರಹರಿವು ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಅಧಿಕಾರಿಗಳು ಮಾಡಿದ್ದಾರೆ. ಬಹುಶಃ ಮುಂದಿನ ಈ ಹೊಳಿ ಪ್ರದೇಶದಲ್ಲಿ ಬರ್ತಕ್ಕಂಥ ಗ್ರಾಮಗಳೇನಿದೆ, ಇವತ್ತು ಮುಳುಗಡೆ ಪ್ರದೇಶ ಇವತ್ತು ಆಗ್ತಾ ಇರೋದು ಅಂತಕ್ಕಂಥ ಒಂದು ಉದ್ದೇಶ ಇವತ್ತು ಕಾಣ್ತಾ ಇದೆ. ಯಾಕಂದರೆ ಹೊರಹರಿವು ಹೆಚ್ಚು ಮಾಡಿದ್ದಾರೆ. ಸುಮಾರು 70,000ರಿಂದ 80,000 ಕ್ಯೂಸೆಕ್ಸ್ ಈಗ ಗೇಟ್ ಎತ್ತೋದ್ರ ಮುಖಾಂತರ ಮಾಡ್ತಾ ಇದ್ದಾರೆ. ಸುಮಾರು 2 ಲಕ್ಷ ಇವತ್ತು ಕ್ಯೂಸೆಕ್ಸ್ ಎತ್ತಿದಾಗೂ ಕೂಡ 60 TMC ನೀರು ಇವತ್ತು ಹೆಚ್ಚುವರಿ ಸಂಗ್ರಹ ಆಗಿರೋದ್ರಿಂದ, ಹೆಚ್ಚು ಮಳೆ ಆಗಿರೋದ್ರಿಂದ, ಒತ್ತಡ ಹೆಚ್ಚಿರೋದ್ರಿಂದ ಇವತ್ತು ಸುಮಾರು 4-5 ದಿನಗಳ ಕಾಲ ಈ ನೀರನ್ನು ಖಾಲಿ ಮಾಡಿದ ನಂತರ ಗೇಟನ್ನು ಫಿಕ್ಸ್ ಮಾಡ್ತಕ್ಕಂಥ ಕೆಲಸ ಸಾಧ್ಯತೆ ಆಗ್ತದೆ.
ಅಲ್ಲ, ಈಗ ಎಲ್ಲ ಗೇಟನ್ನು ಓಪನ್ ಮಾಡಿ.
ಎಲ್ಲ ಗೇಟ್ ಕೂಡ ಈಗ 20ಕ್ಕೂ ಹೆಚ್ಚು ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. ಯಾಕಂದರೆ ಪ್ರೆಷರ್ ಕಂಟ್ರೋಲ್ ಮಾಡಬೇಕಲ್ಲ, ಹಾಗಾಗಿ 20ಕ್ಕೂ ಹೆಚ್ಚು ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. TB board ಸೆಕ್ರೆಟ್ರಿಯವರು, ಜಲಸಂಪನ್ಮೂಲ ಸೆಕ್ರೆಟ್ರಿಯವರು ಮತ್ತು ಎಲ್ಲರೂ ಕೂಡ ಕ್ರಮ ವಹಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಏನು ಯಾಕೆ ಯಾಕೆ ಮೇಂಟೆನೆನ್ಸ್?
ರೀಸನ್ ಏನಂತೆ? ಮೇಂಟೆನೆನ್ಸ್ ಮಾಡಿದ್ದಿಲ್ಲ.
ಪ್ರತಿ ವರ್ಷ TB ಬೋರ್ಡ್ನವ್ರು ಮೇಂಟೈನ್ ಮಾಡ್ತಾರೆ. ಬಟ್ ಈ ವರ್ಷ ಅದೇನೋ ಈ ಚೈನ್ ಸವಕಳಿಯಿಂದ, ಲಿಂಕ್ ಸವಕಳಿಯಿಂದ ಚೈನ್ ಕಟ್ಟಾಗಿರ್ಬೋದು ಅಂತಕ್ಕಂಥ ಮೇಲ್ನೋಟಕ್ಕೆ ಇವತ್ತು ಕಾಣ್ತಾ ಇದೆ. ಸೊ ಇದನ್ನು ರಿಪೇರಿ ಮಾಡಬೇಕಂದ್ರೆ ಸುಮಾರು 4ರಿಂದ 5 ದಿನ ಹೊರಹರಿವು ಹೆಚ್ಚಾದಾಗ ಮಾತ್ರ ಕಂಟ್ರೋಲಿಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಎಷ್ಟು? 2 ಲಕ್ಷ ಕ್ಯೂಸೆಕ್ ನೀರು ಹೊರಹರಿವು ಇರುತ್ತೆ ಸರ್?
ಹೊರಹರಿವು ಪ್ರತಿ ದಿವಸ ಇವತ್ತು 2 ಲಕ್ಷ ಕ್ಯೂಸೆಕ್ಸ್ ನೀರು ಹೊರಹರಿವು ಕೊಟ್ಟಾಗ ಮಾತ್ರ
ಹಾಂ.
ಬಂದಾರ ಎಲ್ಲರೂ.
60ಕ್ಕೂ ಹೆಚ್ಚು TMC ನೀರು ಖಾಲಿ ಆಗ್ತಾ ಇದೆ. ಹಾಗಾಗಿ ಆವಾಗ ಮಾತ್ರ ಅದನ್ನು ರಿಪೇರಿ ಮಾಡಲಿಕ್ಕೆ ಸಾಧ್ಯತೆ ಇದೆ.
13ಕ್ಕೆ CM ಬರ್ತಾರೆ ಅನ್ನುವಂಥದ್ದು TP ಇತ್ತು.
TP ಇತ್ತು. ಸೊ ಇದು ದುರದೃಷ್ಟಕರ. ನಮ್ಮ ಈ ಭಾಗದ ಕೊಪ್ಪಳ, ರಾಯಚೂರು, ಬಳ್ಳಾರಿ ರೈತರ ಒಂದು ಏನು ಈ ವರ್ಷ ಒಳ್ಳೆಯ ಬೆಳೆ ತೆಗಿಲಿಕ್ಕೆ, 2 ಬೆಳೆ ತೆಗಿಲಿಕ್ಕೆ ಅವಕಾಶ ಇತ್ತು.
7 ಡೇಸ್.
ಸೊ ಇದು ಒಂದು ದುರಂತ ನಡೆದ್ರಿಂದ ಅದಕ್ಕೆ ಭಾಳ ಕಷ್ಟ ಆಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ.
ಸರ್, ನದಿ ತೀರದ ಪ್ರದೇಶಗಳಿಗೆ ಈಗಾಗಲೇ ವಾರ್ನ್ ಮಾಡಿದ್ದಾರೆ ಈಗ.
40 TMC, 40 TMC ನೀರು ಖಾಲಿ ಆಗಿದೆ.
ಈಗಾಗಲೇ ಕಟ್ಟೆಚ್ಚರ ವಹಿಸಿದ್ದಾರೆ, ರೆಡ್ ಅಲರ್ಟ್ ಕೂಡ ಮಾಡಿದ್ದಾರೆ. ತಮ್ಮ ಮಾಧ್ಯಮದ ಮುಖಾಂತರ ಜನವಾಸಿಗಳಿಗೆ ನಾನು ಕೂಡ ವಿನಂತಿ ಮಾಡ್ತೇನೆ, ಇವತ್ತು ಎಲ್ಲರೂ ಕೂಡ ಈ ಒಂದು ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೇನೆ.
ಆತಂಕ ಹೆಚ್ಚೇ ಇದೆಯಾ ಸರ್ ಈಗ?
ಡೆಫಿನೆಟ್ಲಿ, ಯಾಕಂದರೆ ಇದು ಪ್ರೆಷರ್ ಇದೆ ಅಲ್ಲ, ಒಂದು ಗೇಟ್ ಕಟ್ಟಾಗಿರೋದ್ರಿಂದ ಹೆಚ್ಚು ಒಂದೇ ಗೇಟ್ನಲ್ಲಿ 35,000 ಕ್ಯೂಸೆಕ್ಸ್ ನೀರು ಒತ್ತಡದ ಮೂಲಕ ಹರಿತಾ ಇದೆ. ಸೊ ಈಗಾಗಲೇ ಇನ್ನೂ ಉಳಿದ ಗೇಟ್ಗಳನ್ನು ಕೂಡ ಎತ್ತಾ ಇದ್ದಾರೆ. ಒತ್ತಡ ಕಡಿಮೆ ಮಾಡಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೆ ಹೆಚ್ಚು ಕ್ರಮ ವಹಿಸಿದ್ದಾರೆ.
Yes sir.
ಇವತ್ತು ಚೀಫ್ ಇಂಜಿನಿಯರ್ ಅವರು ಕೂಡ ಇವತ್ತು ಬಸವರಾಜ್ ಅವರಿದ್ದಾರೆ, SP ಅವರಿದ್ದಾರೆ, ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಕೂಡ ಬರ್ತಾ ಇದ್ದಾರೆ. ಸೊ ಅಧಿಕಾರಿಗಳು ಕೂಡ TB board secretary ಅವ್ರಿಗೆ ಮಾತಾಡಿದ್ದೇನೆ, ಜಲಸಂಪನ್ಮೂಲ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಮಾತನಾಡಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮಾತನಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ನಾಳೆ ಎಲ್ಲ ಕ್ರಮ ವಹಿಸ್ತಕ್ಕಂಥ ಕೆಲಸ.
ಅಲ್ಲ, technical team, special technical team ಏನಾದ್ರು?
Special technical team Tamil Nadu ಮತ್ತು ಆಂಧ್ರ, ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಕರೆಸ್ತಾ ಇದ್ದೇವೆ.
ಯಾಕಂದರೆ ಇದು ಫಸ್ಟ್ ಟೈಮ್ ಗೇಟ್ಗಳು ಈ.
First time in the history ಇದು ನಾರಾಯಣಪುರ ಡ್ಯಾಮ್ನಲ್ಲಿ ಈ ಹಿಂದೆ ಗೇಟ್ ಕಟ್ಟಾಗಿರೋದು ಬಿಟ್ಟರೆ ಬಹುಶಃ ತುಂಗಭದ್ರದಲ್ಲಿ ಇದಾಗಿದೆ.